ಹೇಗಿದ್ದೀರಾ ಗೆಳೆಯರೇ? ಇಂದು ನಾವು ಈ ಭೂಮಿಯ ಮೇಲೆ ಅಜರಾಮರನಾಗಿ ಉಳಿದಿರುವ, ಸಾವನ್ನೇ ಗೆದ್ದಿರುವ ಆ ಮಹಾಶಕ್ತಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಬಾಲಸೂರ್ಯನನ್ನೇ ಹಣ್ಣೆಂದು ನುಂಗಲು ಹೋದವನಿವನು. ಸಪ್ತ ಸಮುದ್ರಗಳನ್ನು ಒಂದೇ ಜಿಗಿತಕ್ಕೆ ದಾಟಿದ ಮಹಾಶಕ್ತಿ ಇವನು. ಕಾಲನಿಗೂ ಮೃತ್ಯುವಾಗಿ ಕಾಡುವ ರಾಕ್ಷಸರಿಗೆ ಸಾಕ್ಷಾತ್ ಯಮಧರ್ಮರಾಜ ಇವನು. ಬಲದಲ್ಲಿ ಮಹಾಬಲಿ, ಬುದ್ಧಿಯಲ್ಲಿ ಚತುರ, ಅವನೇ ನಮ್ಮ Bajrangbali. ಯಾವಾಗ ಅಧರ್ಮವು ಮಿತಿಮೀರಿ ಲಂಕೆಯಲ್ಲಿ ರಾವಣನ ಅಟ್ಟಹಾಸ ಜೋರಾಗಿತ್ತು, ಆಗ ಒಬ್ಬನೇ ಒಬ್ಬ ವಾನರ ಆ ಇಡೀ ಅಹಂಕಾರದ ಕೋಟೆಯನ್ನು ಹೇಗೆ ನಡುಗಿಸಿದ ಎನ್ನುವುದೇ ಇಂದಿನ ವಿಶೇಷ. ಆತ್ಮೀಯ ಸ್ವಾಗತ. ನಮ್ಮ ಈ ಚಾನೆಲ್ನಲ್ಲಿ ನಾವು ಸನಾತನ ಧರ್ಮದ ರಹಸ್ಯಗಳು, ಪುರಾಣದ ಅದ್ಭುತ ಕಥೆಗಳು ಮತ್ತು ಭಗವಂತನ ಪವಾಡಗಳನ್ನು ಸವಿವರವಾಗಿ ನಿಮ್ಮ ಮುಂದೆ ತರುತ್ತಿದ್ದೇವೆ. ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನೆಲ್ಗೆ ಬಂದಿದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇಂತಹ ಪುಣ್ಯಕಥೆಗಳನ್ನು ಹೇಳಲು ದೊಡ್ಡ ಶಕ್ತಿ ನೀಡುತ್ತದೆ. ಇಂದಿನ ಈ ಮಹಾಸಂಚಿಕೆಯಲ್ಲಿ ನಾವು ರಾಮಾಯಣದ ಅತಿ ರೋಚಕ ಘಟ್ಟವನ್ನು ನೋಡಲಿದ್ದೇವೆ. ಹನುಮಂತನು ಲಂಕೆಯ ಮಹಾದ್ವಾರದಲ್ಲಿ ಕಾಲಿಟ್ಟಾಗ ಅಡ್ಡಬಂದ ಲಂಕಿಣಿಯ ಗರ್ವವನ್ನು ಕೇವಲ ಒಂದು ಏಟಿನಿಂದ ಹೇಗೆ ಮುರಿದ? ಅಶೋಕವನದಲ್ಲಿ ರಾವಣನ ಹೆಮ್ಮೆಯ ಪುತ್ರ ಮಹಾವೀರ ಅಕ್ಷಯಕುಮಾರನನ್ನು ಹನುಮಂತನು ಹೇಗೆ ಮಣ್ಣು ಮುಕ್ಕಿಸಿದ? ಮತ್ತು ಇಡೀ ಪ್ರಪಂಚವೇ ಬೆರಗಾಗುವಂತೆ ರಾವಣನ ಕಣ್ಣೆದುರೇ ಅವನ ಬಂಗಾರದ ಲಂಕೆಯನ್ನು ತನ್ನ ಬಾಲದ ಬೆಂಕಿಯಿಂದ ಹನುಮಂತ ಸುಟ್ಟು ಭಸ್ಮ ಮಾಡಿದ್ದು ಹೇಗೆ? ಇದು ಶಕ್ತಿಯ ಸಂಕೇತ, ಪ್ರಭು ಶ್ರೀರಾಮನ ಮೇಲಿರುವ ಭಕ್ತಿಯ ತಾಕತ್ತು.
ಸಮುದ್ರವನ್ನು ದಾಟಿ ಹನುಮಂತನು ಲಂಕೆಯನ್ನು ಪ್ರವೇಶಿಸುವಾಗ ಆ ದ್ವಾರದಲ್ಲಿ ಲಂಕೆಯ ರಕ್ಷಿಕಿಯಾಗಿದ್ದ ಲಂಕಿಣಿ ಎಂಬ ರಾಕ್ಷಸಿ ಆತನನ್ನು ತಡೆಯುತ್ತಾಳೆ. ಅವಳು ಅಹಂಕಾರದಿಂದ ಹನುಮಂತನನ್ನು ಹೀಯಾಳಿಸಿ ಒಳಗೆ ಬಿಡಲು ನಿರಾಕರಿಸುತ್ತಾಳೆ. ಆಗ ಹನುಮಂತನು ತನ್ನ ಎಡಗೈ ಮುಷ್ಟಿಯಿಂದ ಅವಳಿಗೆ ಒಂದೇ ಒಂದು ಬಲವಾದ ಪೆಟ್ಟು ನೀಡುತ್ತಾನೆ. ಆ ಏಟಿನ ಧಾಳಿಗೆ ಲಂಕಿಣಿಯು ರಕ್ತವನ್ನು ಕಾರುತ್ತಾ ನೆಲಕ್ಕೆ ಬೀಳುತ್ತಾಳೆ. ಅಂದು ಅವಳಿಗೆ ಅರಿವಾಗುತ್ತದೆ, ಅಧರ್ಮದ ಸಂಕೇತವಾಗಿದ್ದ ಲಂಕೆಯ ಪತನ ಈಗ ಆರಂಭವಾಗಿದೆ ಎಂದು. ಶತ್ರು ಎಷ್ಟೇ ಶಕ್ತಿಯುತವಾಗಿದ್ದರೂ ಅಥವಾ ನಮಗೆ ಸಿಗದಷ್ಟು ಎತ್ತರದಲ್ಲಿದ್ದರೂ ಹನುಮಂತನ ಭಕ್ತರ ಎದುರು ಅವರ ಅಹಂಕಾರ ಮಣ್ಣು ಪಾಲಾಗುತ್ತದೆ. ಯಾವುದೇ ಅಡೆತಡೆಗಳಿದ್ದರೂ ಹನುಮಂತನ ಸ್ಮರಣೆಯಿಂದ ಅವು ತಕ್ಷಣವೇ ದೂರವಾಗುತ್ತವೆ.
ನೋಡಿದ್ರಲ್ಲ, ಲಂಕೆಯ ಮಹಾದ್ವಾರದಲ್ಲೇ ಶತ್ರು ಸಂಹಾರದ ಮುನ್ಸೂಚನೆ ನೀಡಿದ ಆಂಜನೇಯ ಲಂಕೆಯ ಒಳಗೆ ಪ್ರವೇಶಿಸುತ್ತಾನೆ. ಇಡೀ ಲಂಕಾ ನಗರವೇ ಅವನ ಪರಾಕ್ರಮಕ್ಕೆ ನಡುಗುವ ಕಾಲ ಹತ್ತಿರ ಬಂದಿತ್ತು. ಸೀತಾದೇವಿಯನ್ನು ಕಂಡು ಪ್ರಭು ಶ್ರೀರಾಮನ ಸಂದೇಶ ನೀಡಿದ ಹನುಮಂತನಿಗೆ ರಾವಣನ ಅಹಂಕಾರಕ್ಕೆ ಒಂದು ನೇರವಾದ ಏಟು ನೀಡಬೇಕೆನಿಸುತ್ತದೆ.
ಅಶೋಕವನವನ್ನು ಧ್ವಂಸ ಮಾಡುತ್ತಿದ್ದ ಈ ಮಹಾಬಲಿಯನ್ನು ತಡೆಯಲು ರಾವಣ ತನ್ನ ಪ್ರೀತಿಯ ಮಗ ಅಪ್ರತಿಮ ವೀರ ಅಕ್ಷಯಕುಮಾರನನ್ನು ಕಳುಹಿಸುತ್ತಾನೆ. ರಾವಣನ ಹೆಮ್ಮೆಯ ಪುತ್ರ ಮತ್ತು ವಾಯುಪುತ್ರನ ನಡುವೆ ನಡೆದ ಆ ಭೀಕರ ಯುದ್ಧ ಎಂಥದ್ದು! ಹನುಮಂತನು ರಾವಣನ ಮಗನನ್ನು ಮಣ್ಣು ಮುಕ್ಕಿಸಿದ್ದು ಹೇಗೆ? Jai Bajrangbali! ಬನ್ನಿ, ಆಂಜನೇಯನ ಮುಂದಿನ ಪರಾಕ್ರಮ ಏನೆಂದು ತಿಳಿಯೋಣ. Jai Bajrangbali! ಭಕ್ತರೇ, ಹನುಮಂತನು ಸೀತಾದೇವಿಯ ದರ್ಶನ ಪಡೆದ ನಂತರ ಅಶೋಕವನದಲ್ಲಿ ರೌದ್ರಾವತಾರ ತಾಳುತ್ತಾನೆ. ರಾವಣನಿಗೆ ಅತ್ಯಂತ ಪ್ರಿಯವಾದ ಆ ವನವನ್ನು ಹೂವಿನ ಎಸಳುಗಳಂತೆ ಹರಿದು ಹಾಕುತ್ತಾನೆ. ಈ ಸುದ್ದಿ ಕೇಳಿದ ರಾವಣ ಮೊದಲು ತನ್ನ 80,000 ಕಿಂಕರ ಸೈನ್ಯವನ್ನು ಕಳುಹಿಸುತ್ತಾನೆ. ಆದರೆ ಹನುಮಂತನು ಒಂದು ದೊಡ್ಡ ಕಬ್ಬಿಣದ ಪರಿಘವನ್ನು ಹಿಡಿದು ಆ ಇಡೀ ಸೈನ್ಯವನ್ನೇ ಧೂಳೀಪಟ ಮಾಡುತ್ತಾನೆ. ಸೈನ್ಯದ ನಾಶವನ್ನು ಕಂಡು ಸಿಟ್ಟಿಗೆದ್ದ ರಾವಣ ತನ್ನ ಕಿರಿಯ ಮಗ ಅಕ್ಷಯಕುಮಾರನನ್ನು ಯುದ್ಧಕ್ಕೆ ಕಳುಹಿಸುತ್ತಾನೆ. ಅಕ್ಷಯಕುಮಾರನು 8 ಕುದುರೆಗಳುಳ್ಳ ಬಂಗಾರದ ರಥದ ಮೇಲೆ ಕುಳಿತು ದೈವಿಕ ಅಸ್ತ್ರಗಳೊಂದಿಗೆ ರಣರಂಗಕ್ಕೆ ಪ್ರವೇಶಿಸುತ್ತಾನೆ. ಬಾಲಕನಾಗಿದ್ದರೂ ಅಕ್ಷಯಕುಮಾರನ ಪರಾಕ್ರಮ ಎಂಥದ್ದು ಎಂದರೆ ಹಿಂದೆ ಇಂದ್ರನೇ ಅವನ ಬಾಣಗಳಿಗೆ ಬೆದರಿದ್ದ. ಅಕ್ಷಯಕುಮಾರನು ಹನುಮಂತನ ಮೇಲೆ ಬಾಣಗಳ ಮಳೆಯನ್ನು ಸುರಿಸುತ್ತಾನೆ. ಹನುಮಂತನು ಆಕಾಶಕ್ಕೆ ಜಿಗಿದು ಆ ಬಾಣಗಳನ್ನು ಗಾಳಿಯಲ್ಲೇ ತುಂಡರಿಸುತ್ತಾನೆ. ಆಗ ಅಕ್ಷಯಕುಮಾರನು ಹನುಮಂತನ ಮೇಲೆ ಅತಿಮಾನುಷ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾನೆ. ಆದರೆ ಬಜರಂಗಬಲಿಯ ವಜ್ರದಂಥ ಶರೀರಕ್ಕೆ ಆ ಬಾಣಗಳು ಕೇವಲ ಹೂವಿನಂತೆ ತಾಕುತ್ತವೆ. ಹನುಮಂತನು ಗರ್ಜಿಸುತ್ತಾ ಕೆಳಕ್ಕೆ ಜಿಗಿದು ಅಕ್ಷಯಕುಮಾರನ ರಥದ ಕುದುರೆಗಳನ್ನು ತನ್ನ ಕಾಲಿನಿಂದ ತುಳಿದು ಸಾಯಿಸುತ್ತಾನೆ. ನಂತರ ಆ ಬೃಹತ್ ರಥವನ್ನೇ ಮೇಲೆತ್ತಿ ಗಿರಗಿರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸುತ್ತಾನೆ. ಅಕ್ಷಯಕುಮಾರನು ಚಾಣಾಕ್ಷತನದಿಂದ ಆಕಾಶಕ್ಕೆ ಜಿಗಿದು ಯುದ್ಧ ಮುಂದುವರಿಸಿದಾಗ ಹನುಮಂತನು ಅವನ ಎರಡೂ ಕಾಲುಗಳನ್ನು ಹಿಡಿದು ಗಾಳಿಯಲ್ಲಿ ವೇಗವಾಗಿ ಚಕ್ರದಂತೆ ಸುತ್ತಿಸುತ್ತಾನೆ. ನಂತರ ಅವನನ್ನು ಒಂದೇ ಏಟಿಗೆ ಬಂಡೆಗಲ್ಲಿಗೆ ಅಪ್ಪಳಿಸುತ್ತಾನೆ. ರಾವಣನ ಅಹಂಕಾರದ ಪ್ರತೀಕವಾಗಿದ್ದ ಅಕ್ಷಯಕುಮಾರನು ರಕ್ತ ಕಕ್ಕುತ್ತಾ ಪ್ರಾಣ ಬಿಡುತ್ತಾನೆ. ಇದನ್ನು ಕಂಡ ಲಂಕೆಯ ಸೈನ್ಯಕ್ಕೆ ಹನುಮಂತನೆಂದರೆ ಸಾಕ್ಷಾತ್ ಮೃತ್ಯು ಎಂಬ ಭಯ ಕಾಡಲಾರಂಭಿಸುತ್ತದೆ. ಹನುಮಂತನು ಅಕ್ಷಯಕುಮಾರನನ್ನು ಕೊಂದ ಸುದ್ದಿ ಕೇಳಿ ರಾವಣನ ಸಿಂಹಾಸನವೇ ಒಂದು ಕ್ಷಣ ನಡುಗುತ್ತದೆ.
ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ರಾಮಾಯಣದ ಅತ್ಯಂತ ರೋಚಕ ಘಟ್ಟವಾದ ಲಂಕಾದಹನದ ಬಗ್ಗೆ ಸವಿಸ್ತಾರವಾಗಿ ತಿಳಿಯೋಣ. ಅಕ್ಷಯಕುಮಾರನ ಸಂಹಾರದ ನಂತರ ಲಂಕೆಯಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ರಾವಣನ ಸಭೆಗೆ ಹನುಮಂತನು ಬಂಧಿಯಾಗಿ ಹೋದ ಆ ಕ್ಷಣಗಳು, ಅಲ್ಲಿ ನಡೆದ ತೀಕ್ಷ್ಣವಾದ ಸಂಭಾಷಣೆಗಳು ಲಂಕೆಯ ವಿನಾಶಕ್ಕೆ ಹೇಗೆ ನಾಂದಿಯಾದವು ಎಂಬುದನ್ನು ಇಂದು ಪ್ರತಿ ಹಂತದಲ್ಲೂ ವಿವರಿಸಲಿದ್ದೇವೆ. ಇಂದ್ರಜಿತುವಿನ ಬ್ರಹ್ಮಾಸ್ತ್ರಕ್ಕೆ ಗೌರವ ನೀಡಿ ಹನುಮಂತನು ರಾವಣನ ಸಭೆಯನ್ನು ಪ್ರವೇಶಿಸುತ್ತಾನೆ. ಸಾಕ್ಷಾತ್ ಈಶ್ವರನ ಅಂಶವಾದ ಹನುಮಂತನಿಗೆ ರಾವಣನ 10 ತಲೆಗಳ ಅಹಂಕಾರದ ಮುಂದೆ ಕಿಂಚಿತ್ತೂ ಭಯವಿರಲಿಲ್ಲ.
ರಾವಣನು ತನ್ನ ಸಿಂಹಾಸನದ ಮೇಲೆ ಗರ್ವದಿಂದ ಕುಳಿತಿದ್ದರೆ, ಹನುಮಂತನು ತನ್ನ ಬಾಲವನ್ನೇ ಸುರುಳಿಸುತ್ತಿ ಅದಕ್ಕಿಂತ ಎತ್ತರದ ಆಸನ ನಿರ್ಮಿಸಿ ಕುಳಿತುಕೊಳ್ಳುತ್ತಾನೆ. ಇದು ರಾವಣನಿಗೆ ಮಾಡಿದ ಮೊದಲ ಅವಮಾನ. ಇಲ್ಲಿ ಹನುಮಂತನು ರಾವಣನಿಗೆ ಧರ್ಮೋಪದೇಶ ಮಾಡುತ್ತಾನೆ. ರಾವಣ, ಸೀತಾದೇವಿಯನ್ನು ಮರಳಿ ರಾಮನಿಗೆ ಒಪ್ಪಿಸು, ಇಲ್ಲದಿದ್ದರೆ ಈ ಚಿನ್ನದ ಲಂಕೆ ಸ್ಮಶಾನವಾಗುವುದು ಖಚಿತ ಎಂದು ಎಚ್ಚರಿಸುತ್ತಾನೆ. ಕೋಪಗೊಂಡ ರಾವಣ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲು ಆದೇಶಿಸುತ್ತಾನೆ. ಇಲ್ಲಿ ನಡೆಯುವುದೇ ಬಜರಂಗ ಬಲಿಯ ಪವಾಡ. ರಾಕ್ಷಸರು ಲಂಕೆಯಲ್ಲಿದ್ದ ನೂರಾರು ಗಾಡಿಗಳ ಬಟ್ಟೆಗಳನ್ನು ತಂದು ಬಾಲಕ್ಕೆ ಸುತ್ತುತ್ತಾರೆ. ಹನುಮಂತನು ತನ್ನ ಬಾಲವನ್ನು ಬೆಳೆಸುತ್ತಲೇ ಹೋಗುತ್ತಾನೆ. ಲಂಕೆಯಲ್ಲಿದ್ದ ಅಷ್ಟೂ ಎಣ್ಣೆ ಮತ್ತು ತುಪ್ಪ ಖಾಲಿಯಾಗುತ್ತದೆ. ಅಂತಿಮವಾಗಿ ಬೆಂಕಿ ಹಚ್ಚಿದಾಗ ಹನುಮಂತನು ಪ್ರಳಯಕಾಲದ ರುದ್ರನಂತೆ ಗರ್ಜಿಸುತ್ತಾ ಆಕಾಶಕ್ಕೆ ಜಿಗಿಯುತ್ತಾನೆ. ಪ್ರತಿಯೊಂದು ಅರಮನೆಯ ಮೇಲೆ, ಪ್ರತಿಯೊಂದು ಗೋಪುರದ ಮೇಲೆ ಜಿಗಿಯುತ್ತಾ ಬಂಗಾರದ ಲಂಕೆಯನ್ನು ಭಸ್ಮ ಮಾಡುತ್ತಾನೆ. ಇಡೀ ಲಂಕೆ ಸುಡುತ್ತಿದ್ದರೂ ಸೀತಾದೇವಿ ಇದ್ದ ಅಶೋಕವನಕ್ಕೆ ಮತ್ತು ಭಕ್ತ ವಿಭೀಷಣನ ಮನೆಗೆ ಮಾತ್ರ ಬೆಂಕಿ ತಗುಲುವುದಿಲ್ಲ. ಇದು ಭಕ್ತಿಯ ಶಕ್ತಿ. ಲಂಕೆಯನ್ನು ಸುಟ್ಟು ರಾವಣನ ಸೊಕ್ಕನ್ನು ಅಳಿಸಿದ ಹನುಮಂತನು ಸಮುದ್ರದಲ್ಲಿ ತನ್ನ ಬಾಲವನ್ನಾರಿಸಿ ವಿಜಯದ ಪತಾಕೆ ಹಾರಿಸುತ್ತಾನೆ. ನೋಡಿದ್ರಲ್ಲ ಭಕ್ತರೇ, ಹನುಮಂತನು ಒಬ್ಬನೇ ಹೋಗಿ ಇಡೀ ಲಂಕೆಯನ್ನು ಹೇಗೆ ಸ್ಮಶಾನ ಮಾಡಿದನೆಂದು. ಆದರೆ ಲಂಕಾದಹನ ಕೇವಲ ಆರಂಭ ಮಾತ್ರ. ಅಸಲಿ ಯುದ್ಧ ಮುಂದೆ ಕಾದಿದೆ. ಮುಂದಿನ ಭಾಗದ ಸನ್ನಿವೇಶ. ಲಕ್ಷ್ಮಣನು ಯುದ್ಧಭೂಮಿಯಲ್ಲಿ ಪ್ರಜ್ಞೆ ತಪ್ಪಿಬಿದ್ದಾಗ ಸೂರ್ಯೋದಯದ ಒಳಗೆ ಸಂಜೀವನಿ ತರಲು ಹೊರಟ ಹನುಮಂತನನ್ನು ತಡೆಯಲು ರಾವಣ ಎಂತಹ ಘೋರ ತಂತ್ರ ಹೂದಿದ. ಮಾಯಾವಿ ಕಾಲನೇಮಿ ಸಾಧುವಿನ ವೇಷದಲ್ಲಿ ಬಂದು ಹನುಮಂತನನ್ನು ಹೇಗೆ ಮೋಸಗೊಳಿಸಿದ? ಹನುಮಂತ ಆ ಸಂಚಿನಿಂದ ಪಾರಾಗಿದ್ದು ಹೇಗೆ? ಈ ರೋಚಕ ಘಟನೆಯನ್ನು ನಾವು ನಾಳೆಯ ಮುಂದಿನ ವಿಶೇಷ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಅಭಿಪ್ರಾಯ ತಿಳಿಸಿ. ಹನುಮಂತನ ಈ ಪರಾಕ್ರಮದ ಕಥೆ ನಿಮಗೆ ಹೇಗನಿಸಿತು? ಇಂತಹ ಇನ್ನಷ್ಟು ಪುರಾಣ ಕಥೆಗಳನ್ನು ನಾವು ಮಾಡಬೇಕೆಂದು ನಿಮಗನಿಸಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ Jai Bajrangbali ಎಂದು ಬರೆಯಿರಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಮರೆಯದೇ ಲೈಕ್ ಮಾಡಿ. ನಮ್ಮ ಈ ಶ್ರಮ ಮತ್ತು ಭಕ್ತಿಯ ಪ್ರಯಾಣಕ್ಕೆ ನಿಮ್ಮ ಬೆಂಬಲ ಅಗತ್ಯ.